ಬಸವಣ್ಣನವರು ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿಲ್ಲ, ಅವರು ಮೌಢ್ಯತೆಯ ವಿರುದ್ಧ ಹೋರಾಡಿದ್ದಾರೆ: ಬಸನಗೌಡ ಪಾಟೀಲ ಯತ್ನಾಳ. ಬಸವಣ್ಣನವರು ಯಾವ ಲಿಂಗಾಯತ ಧರ್ಮವನ್ನು ಅವರು ಸ್ಥಾಪನೆ ಮಾಡಿಯೇ ಇಲ್ಲ. ಕೆಲವೊಂದು ಕಂಪನಿಗಳು ಹಾಗಂತ ತಯಾರು ಮಾಡಿಕೊಂಡಿವೆ ಎಂದು ವಿಜಯಪುರ ಶಾಸಕ ಬಸನಗೌಡ ಪಾಟೀಲ ಯತ್ನಾಳ ಹೇಳಿದರು. ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ನಡೆದ ಪಂಚಮಸಾಲಿ ಸಮಾಜವನ್ನು ಟು ಎ ಕೆಟಗರಿಗೆ ಸೇರಿಸಬೇಕೆಂದು ಪ್ರತಿಜ್ಞಾ ಕ್ರಾಂತಿ ಎಂಟನೇ ಹಂತದ ಹೋರಾಟದಲ್ಲಿ ಭಾಗವಹಿಸಿ ಅವರು ಮಾತನಾಡುತ್ತಿದ್ದರು. ಬಸವಣ್ಣನವರು ಮೌಢ್ಯತೆಯ ವಿರುದ್ಧ ಹೋರಾಟ ಮಾಡಿದವರು. ಹಿಂದೂ ಅಂದ್ರೆ ಮಾತ್ರ ಮೀಸಲಾತಿ ಸಿಗುತ್ತದೆ. ಆದರೆ ಲಿಂಗಾಯತ ಎಂದು ಹೇಳಿದರೆ ಮೀಸಲಾತಿ ಸಿಗುವುದಿಲ್ಲ. ಕೆಲವೊಂದಿಷ್ಟು ಜನ ಲಿಂಗಾಯತರು ಟು ಎ ಕೆಟಗರಿಗೆ ಹೋಗಿದ್ದಾರೆ. ಅವರು ಲಿಂಗಾಯತ ಅಂತ ಹೇಳಿಲ್ಲ. ವೀರಶೈವ ಅನ್ನುವ ಪದ ಉಪಯೋಗ ಮಾಡಿಲ್ಲ. ಹಿಂದೂ ಹಾಗೂ ತಮ್ಮ ಉಪಜಾತಿಯನ್ನು ಹೇಳಿದ್ದಾರೆ. ಲಿಂಗಾಯತ ವೀರಶೈವ ಎನ್ನುವುದು ಒಂದೇ ಜಾತಿ ಎನ್ನುವುದನ್ನು ಕೇಂದ್ರ ಸರ್ಕಾರ ಆರು ಧರ್ಮಗಳನ್ನು ಹೊರತುಪಡಿಸಿ ಯಾರು ಏನೇ ಮಾಡಿದರೂ ಅದು ತಿರಸ್ಕೃತವಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೂಡಲಸಂಗಮ ಪ್ರಥಮ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ, ಸಂಸದ ಈರಣ್ಣ ಕಡಾಡಿ ತೇರದಾಳ, ಶಾಸಕ ಸಿದ್ದು ಸವದಿ, ಡಾಕ್ಟರ್ ಮಹಾಂತೇಶ ಕಡಾಡಿ, ಶಶಿಕಾಂತ ಗುರೂಜಿ, ಪಂಚಮಸಾಲಿ ಮುಖಂಡರು ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಬಹಳಷ್ಟು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಅಣಿಯಾಗಿದ್ದೀವಿ.
ಈ ಒಳ ಮೀಸಲಾತಿ ಆಗ್ಬೇಕಂತೇಳಿ ಮೂವತ್ತೆಂಟು ವರ್ಷದಿಂದ ನಾವು ಹೋರಾಟ ಮಾಡಕತ್ತಿದ್ದೀವಿ. ಈಗ ಯಶಸ್ವಿ ಆಯ್ತು ಅಂತೇಳಿ ನಂತರ ಹೋರಾಟ ಒಂದು ಕಡೆ ಸಮುದಾಯದ ಭವಿಷ್ಯದ ಸಲುವಾಗಿ, ಇನ್ನೊಂದು ಕಡೆ ನಮ್ಮ ಸಮುದಾಯದಲ್ಲಿರುವಂತಹ ಕಟ್ಟ ಕಡೆ ಮನುಷ್ಯನಿಗೂ ಸಹ ಇಡೀ ನಮ್ಮ ಸಮುದಾಯ ಏನಿದೆ ಕರ್ನಾಟಕದಲ್ಲಿ, ನಾವು ಸಮುದಾಯದ ಬಡವರನ್ನ ನಮ್ಮ ಪ್ರತಿಭಾವಂತ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ, ಒಳ್ಳೆಯ ತರಬೇತಿ ಕೊಡೋದ್ರ ಸಲುವಾಗಿಯೂ ಸಹ ಒಂದು ಸಮುದಾಯದ ಮಠಾಧೀಶರು ಚಿಂತನೆ ಮಾಡುವ ಅವಶ್ಯಕತೆ ಇದೆ. ಮೀಸಲಾತಿ ಹೋರಾಟ ನಾವು ಒಂದು ತಾರಕ ಅಂತ್ಯಕ್ಕೆ ಬರ್ತಾ ಇದೆ. ಈ ಹೋರಾಟ ನಡೆಯುವಾಗ ಅನೇಕ ಅಪಸ್ವರಗಳು, ಭಿನ್ನಮತ, ಸ್ವಾರ್ಥ ರಾಜಕಾರಣ, ಕೇವಲ ಒಂದು ಸಮುದಾಯವನ್ನ ತಮ್ಮ ಚುನಾವಣೆಗೆ ಒಂದು ಅಸ್ತ್ರ ಮಾಡುವಂಥದ್ದು ಇದು ಇವತ್ತಿಂದಲ್ಲ, ಇದು ಎಷ್ಟೋ ಜನ ಮಾಡ್ಕೊಂಡು ಹೋಗ್ ಬಂದಿದ್ದಾರೆ. ಎಷ್ಟೋ ಜನ ಬರ್ತಾರೆ, ಎಷ್ಟೋ ಜನ ಹೋಗ್ತಾರೆ, ಎಷ್ಟೋ ಜನ ಇಲ್ಲಿ ಒಂದು ಬೇರೆ ಮಾತಾಡ್ತಾರೆ, ಅಲ್ಲೊಂದು ಬೇರೆ ಮಾತಾಡ್ತಾರೆ.
ಬಸವಣ್ಣ ಎಲ್ಲಿ ಲಿಂಗಾಯತ ಧರ್ಮ ಮಾಡೇ ಇಲ್ಲ ಬಸವಣ್ಣ. ಇವ್ರು ತಯಾರು ಮಾಡ್ಕೊಂಡಾರ ಇವ್ರು ಕೆಲವೊಂದು ಕಂಪನಿಗಳು. ಬಸವಣ್ಣವ್ರದ್ದು ಬರೇ ಹಿಂದೂ ಸಮಾಜದಲ್ಲಿರುವ ಮೂಢನಂಬಿಕೆಗಳ ವಿರುದ್ಧ ಹೋರಾಡ್ಯಾರ ಹೊರತು ಅವ್ರ ಧರ್ಮ ಸ್ಥಾಪ ಸ್ಥಾಪನೆನೇ ಮಾಡಿಲ್ಲ. ಪೂರ್ತಿ ಸಾಪ್ ಆಗ್ತಾರೆ ಅಷ್ಟೇ. ನಮ್ಮ ಹಿಂದೂ ನಾವಂತರೂ ಹಿಂದೂ ಹಿಂದೂ ಅಂದ್ರೆ ಮೀಸಲಾತಿ ಸಿಗ್ತೈತಿ, ಲಿಂಗಾಯತ ಅಂದ್ರೆ ಸಿಗುದಿಲ್ಲ. ಲಿಂಗಾಯತ ಜಾತಿ ಅತ್ತೆ ಕನ್ಸಿಡರೇಷನ್ ಐತಿ ನೋಡ್ರಿ. ಈಗ ಎಲ್ಲಾರು ತಗೊಂಡಿದ್ದು ಹಿಂದೂ ಧರ್ಮದ ಹೆಸರಿನಿಂದ ಅವ್ರ ಜಾತಿ ಸೇರ್ಸ್ಯಾರ. ಕೆಲವೊಂದು ಮಾವ ಲಿಂಗಾಯತರು ಸಹಿತ ಟೂ ಎದಾಗ ಹೋಗ್ಯಾರ. ಅವ್ರು ಏನಂತ ಹೇಳ್ಯಾರ ಅಲ್ಲಿ? ಲಿಂಗಾಯತ ಅಂತ ಹೇಳಿಲ್ಲ, ವೀರಶೈವ ಉಪಯೋಗ ಮಾಡಿಲ್ಲ, ಹಿಂದೂ ತಮ್ಮ ಉಪಜಾತಿ ಹೇಳ್ಯಾರ. ಲಿಂಗಾಯತ ಓ- ಇದೇನು ವೀರಶೈವ ಐತಲ್ಲ, ಇದು ಇನ್ನೂ ಧರ್ಮ ಅಂತ ಹೇಳಿ ಕೇಂದ್ರ ಸರ್ಕಾರ ಕನ್ಸಿಡರೇಷನ್ ಮಾಡಿಲ್ಲ. ಎಲ್ಲಿವರೆಗೆ ಆ- ಆರು ಧರ್ಮ ಅದಾವ ಅವತ್ರನ್ನ ಬಿಟ್ಟು ನೀವು ಏನೇ ಮಾಡಿದ್ರು ಅದು ತಿರಸ್ಕೃತ ಆಗ್ತದೆ.